ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತಾ ಸಿದ್ದಪ್ಪಣ್ಣ.
ದೈವಕ್ಕ ಏನಾಗ್ಯದ ಬಸವಣ್ಣ?
ಯಾಕಪ್ಪ ಅಂತ ಕೇಳಿದ್ರ ಸಭಾ ಇವತ್ತು ಚಿಕ್ಕದಿದ್ರು ಸಹಿತ ಬಹಳ ಚಕ್ಕದಾಗಿ ಕುಡಿಯದ.
ಹೌದೌದು.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರ ಜ್ಞಾನಿಗಳ ಮಾತಿನಾಗ ಒಂದು ಮಾತ?
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರ ಮಾತ್ಮಾರ. ಕೋತಿ ಹಂಗೆ ಈ ಗಿಡದಿಂದ ಆ ಗಿಡ, ಆ ಗಿಡದಿಂದ ಈ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ನಾವು ನೀವೆಲ್ಲ 83,99,999 ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಭೂಮಿಯ ಮ್ಯಾಲ ಬದುಕಿದ್ರ ಹೆಂಗ ಬದುಕಬೇಕಪ್ಪ ಅಂತ ಕೇಳಿದ್ರ ಒಂದು ಬೆಂಕಿ ತರ ಬಾಳಿ ಬದುಕಬೇಕಂತ ಹೇಳ್ಯಾರ ಸಿದ್ದಪ್ಪನ.
ಏನ್ ಮಾಡ್ಬೇಕಾಗ್ಯದ? ಹೆಂಗ ಬದುಕಬೇಕ್ರಿಪ್ಪ? ಹೆಂಗ ಬದುಕ್ತೈತ್ರಿಪ್ಪ ಬೆಂಕಿ?
ಬೆಂಕಿ ತನ್ನ ಶರೀರವನ್ನ ತಾ ಸುಟ್ಕೊಂಡ್ರು ಸಹಿತ ಬೆಂಕಿ ಅಂತಕ್ಕಂಥದ್ದು ಮತ್ತೊಬ್ಬರಿಗೆ ಬೆಳಕವನ್ನ ಕೊಡ್ಲಾರ್ದೆ ಎಂದೂ ಬಿಟ್ಟಿಲ್ಲ.
ಸಹಿತ ಹೌದಾ?
ತನ್ನನ್ನು ತಾ ಸುಟ್ಕೋತೈತಿ ಖರೆ, ಬೆಂಕಿ ಮತ್ತೊಬ್ಬರಿಗೆ ಬೆಳಕು ಕೊಡ್ತೈತಿ.
ಕೊಡ್ತದ ಕೊಡ್ತದ.
ಹಂಗ ಭೂಮಿ ಮ್ಯಾಲ ನಾವು ನೀವೆಲ್ಲ ಬಾಳಿ ಬದುಕಬೇಕಾಗಿತ್ತಂದ್ರ ನಾಲ್ಕು ಮಂದಿಗೆ ಬೇಕಾಗಿ ಬದುಕಬೇಕು, ಭೂಮಿಯ ಮ್ಯಾಲ ಪರೋಪಕಾರಿಯಾಗಿ ಭೂಮಿ ಮ್ಯಾಲ ಬದುಕಬೇಕು ಅನ್ನತಕ್ಕಂತ ಮಾತು ಹೇಳ್ತಾರೆ ಸಿದ್ದಪ್ಪನ.
ಏನ್ ಮಾಡ್ಬೇಕು? ಹೇಳ್ಯಾರ ಹೇಳ್ಯಾರ ಮಾತ.
ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹೇಳಿದ್ರು.
ಏನ್ ಹೇಳ್ಯಾರು?
ನಾ ಸತಿ ಇದ್ದಂಗ, ನೀ ಪತಿ ಇದ್ದಂಗ. ಅವ್ರ ಹ್ಯಾಡ್ತಿದ್ದಂಗತ್ತ, ನಾವು ಗಂಡ ಇದ್ದಂಗತ್ತ.
ಹೌದಾ?
ನಾವ್ ಇಬ್ರು ಯಾಕಂತ ಕೇಳಿದ್ರೆ ನೀ ಸತಿ ಅಂತ ತಿಳ್ಕೊಂಡ, ನಾವು ಪತಿ ಅಂತ ತಿಳ್ಕೊಂಡನೆ.
ತಿಳ್ಕೊಂಡಿಲ್ಲಿ.
ಇಬ್ಬರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಇಲ್ಲಿ ಹಾಡ್ಕೆ ಮಾಡ್ಲಕ್ ಹಚ್ಚಾರ.
ಹೌದೌದು.
ನಾ ಬಂದ ಬಲಕ್ಕ ನಿತ್ತನ್ನು, ನೀ ಬಂದ ಎಡಕ ನಿತ್ತಿ ಅಂದ್ರ ನಾ ಗಂಡ ಇದ್ದಂಗ, ನೀ ಹ್ಯಾಡ್ತಿದ್ದಂಗನೆ. ಅದಕ್ಕ ಗುರುಗಳವನ ಮಾತು ಹೇಳ್ತಾರ ತಮ್ಮನಿ ಮಾಸ್ತರ್ ಅವರು.
ಏನಂತ?
ಏನ್ ಹೇಳ್ತಾರ ಗೊತ್ತನ? ಏ ಇವತ್ತು ಹುಡುಗನ ಗಾಡಿ ಗಟ್ರ ಕೊಂಟಿತ್ತ.
ಹಾ. ಓ,
ಹೌದಲ್ಲ?
ಎಲ್ಲಿ ಗಟ್ಟಕ್ಕೆ ಹೋಗಿತ್ತ?
ಹುಡುಗನ ಗಾಡಿ ಗಟ್ರ ಕೊಂಟತಿ ಅಂತೇಳಿ ನಮ್ಮ ಇಟ್ನಾಳದ ಹುಡುಗಿ ಹೇಳಕತ್ತಾಳ.
ಹೌದೌದೌದು.
ಯಾಕಂತ ಕೇಳಿದ್ರೆ ಟೇಕ್ ರೆಸ್ಪೆಕ್ಟ್ ಗಿವ್ ರೆಸ್ಪೆಕ್ಟ್ ಅಂದಾರ ಸಿದ್ದಪ್ಪನ.
ಹೌದಾ?
ಕಿಮ್ಮತ್ತು ಕೊಟ್ರೆ ಕಿಮ್ಮತ್ತು ಇಸ್ಕೊತು. ನೀವು ಹುಡುಗ ಇದ್ದಂದ್ರ ನಾವು ಹುಡುಗಿ ಅಂತುವ, ನೀವು ರಾಜ ಅಂದ್ರಂದ್ರ ನಾವು ರಾಣಿ ಅಂತುವ. ಹೌದಲ್ಲ? ನೀವು ಯಾವ ಸ್ಥಾನದೊಳಗೆ ನಮ್ಮನ್ನ ಇಡ್ತೀರಿ, ನಿಮ್ಮನ್ನ ಆ ಸ್ಥಾನದೊಳಗೆ ನಾವು ಇಡ್ಬೇಕಾಕತಿ.
ಹೌದೌದೌದು. ಹೌದೌದು.
ಹೌದಲ್ಲ?
ಹಾ.
ಅದಕ್ಕೆ ಒಂದು ಮಾತು ಹೇಳ್ಯಾರ ಸಿದ್ದಪ್ಪನ.
ಏನ್ ಹೇಳ್ಯಾರ ಬಸವಣ್ಣ?
ಗಡಿ ನೋಡಿ ಕುಸ್ತಿ ಇಡಿಸಬೇಕು, ತಾಯಿನ ನೋಡಿ ಹೆಣ್ಣ ತೆಗಿಬೇಕು.
ಹೌದಾ?
ಗಡಿ ನೋಡಿ ಕುಸ್ತಿ ಇಡಿಸಬೇಕು, ತಾಯಿನ ನೋಡಿ ಹೆಣ್ಣ ತೆಗಿಬೇಕು, ಆಳ ನೋಡಿ ಕುಣಿ ಹಾಕಬೇಕು, ನಾಯಿನ ನೋಡಿ ಕುಣಿ ತರಬೇಕಂದಾರ.
ಹೌದಾ?
ಯಾಕಂದ್ರ ಸುಮ್ಮನೆ ಈ ಮಾತು ಹಿರಿಯರ ಅಂದಿಲ್ಲ.
ಮತ್ತೆ ಯಾಕಂದಾರಿಪ್ಪ?
ಯಾಕಪ್ಪ ಅಂತಂದ್ರ ಇವತ್ತು ಇಟ್ನಾಳದವರು ಸುಲ್ತಾನ್ಪುರದವ್ರು ಹಾಡ್ಕಿ ಹಚ್ಚಾರಪ್ಪ ಅಂತಂದ್ರ ಹಾಡ್ಕಿ ಹೆಂಗಾಗಿರ್ಬೇಕು? ಏಕಮಾರ ದೋತ್ತು ಕೂಡ ಆಗಿರ್ಬೇಕ.
ಏಕ್ ಬಾರ್ ಪಲ್ಚಿಸ್ ತುಕಡ ಆಗಬೇಕ.
ಹೌದಲ್ಲ?
ಹೌದೌದೌದು.
ಯಾಕಂತ ಕೇಳಿದ್ರ ಗಟ್ರ ಕೊಂಟೈತೆ ಹುಡುಗನ ಗಾಡಿ ಅಂತ ಹೇಳ್ರವ್ರು.
ಹೇಳ್ಯಾರು.
ಗುರುಗಳು ನಿಮಗ ಕಾರ್ಗಂದಿಲ್ಲ, ನಿಮಗ ಕೆಂಪಗಂದಿಲ್ಲ, ನೀವು ಉದ್ದದ್ರಂದಿಲ್ಲ, ನೀವು ಗಿಡ್ಡದ್ರಂದಿಲ್ಲ.
ನೀವೇನು ಕಡ್ಲಿ ಗಿಡಕ್ಕೆ ಮಿಂಚರಿಕೆ ಹಚ್ಚಾತಾರ, ನಾವೇನು ಮಾತಾಡಿಲ್ಲ.
ಹೌದಲ್ಲ?
ಹೌದೌದು.
ನೀವು ನನ್ನ ಕೆನಕಲಾಕತ್ತಿರಪ್ಪ ಅಂತಂದ್ರ ನಿಮ್ಮನ್ನ ಹೊಟ್ಟೆ ತಿನಕಾಕತ್ತನ್ ಬಿಡು ಮಾವ ಅಂದ್ರ
ಇನ್ನೊಂದಿಟ್ಟು ಅವತ್ತಿ ಬಿಡಂದ್ರು ಬಿಡು ಮಗ ಇವ ಅಲ್ಲ.
ಬಿಡು ಮಾವ ಇವ ಅಲ್ಲ. ಮೊದಲು ನೀವು ತಲೆಯಾಗಿ ಇಟ್ಕೋರಿ ಜ್ಞಾನ.
ಹೌದಾ?
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪನ, ಕೆಲವೊಂದು ಮಾತುಗಳನ್ನು ಕೂಡಿರ್ತಕ್ಕಂಥ ದೈವದವ್ರು ಹಿರಿಯರಿಗಿರ್ತಕ್ಕಂಥ ಬಹಳ ಚಂದ ವಿಷಯ ಕೇಳಕ್ ಕುಂತಾರ ಇಲ್ಲಿ.
ಯಾಕ್ರಿಪ್ಪ? ಏನ್ ಹೇಳ್ಯಾರು?
ಕೆಲವೊಂದು ಮಾತುಗಳನ್ನ ನಮ್ಮ ತಮ್ಮಣಿ ಮಸ್ತರ್ ಅವರಿಗಿರ್ತಕ್ಕಂಥವ್ರು ಹೇಳಿ ಹೋಗ್ಯಾರ.
ಏನ್ ಹೇಳ್ಯಾರ ವಿಷಯ?
ಆ ಏನಪ್ಪಾ ಅಂತಂದ್ರೆ ಎಷ್ಟೋ ಮಂದಿ ಹೆಣ್ಣ ಗಂಡ ಹಾಡ್ಕ್ಯವ್ರು ಆ ಶರೀರ ಅಂದ್ರೆ ಇವತ್ತು ಹೆಣ್ಣಂತಾರತ್ತ, ಒಳಗಿರ್ತಕ್ಕಂಥ ಆತ್ಮ ಅಂದ್ರ ಗಂಡ ಅಂತಾರತ್ತ.
ಹಾ ಹಾ. ಏನಂತ? ಹಾ. ಹೌದೌದು, ಕನಸು ಬಂದತ್ತೆ ಅವರಿಗೆ.
ಹೌದಲ್ಲ?
ಹಾ ಹಾ.
ಎಷ್ಟೋ ಮಂದಿ ಶರೀರದಂದ್ರ ಇವತ್ತು ಹೆಣ್ಣತ್ತಾರು, ಒಳಗಿರ್ತಕ್ಕಂಥ ಆತ್ಮ ಅಂದ್ರ ಇವತ್ತು ಗಂಡ ಅಂತಾರು.
ಹಾ. ಅಂದಾರು.
ಏನ ಆತ್ಮ ಬೆಳೆಸ್ತಿರೋ ಏನ್ ಇವತ್ತು ಶರೀರ ಬೆಳೆಸ್ತಿರೋ ಅಂತಕ್ಕಂಥ ಮಾತು ಕೇಳಿ ಹೊಂಟಾರ ಅವ್ರು.
ಶರೀರ ಹೌದೌದೌದು.
ಗುರುಗಳಿಗೆ ಒಂದು ಮಾತು ಹೇಳ್ತಾನ, ಹೇಳ್ರ ಅವ್ರ ಮಾತ.
ಏನಂತ ಏನಂತ ಹೇಳ್ಯಾರು?
ಏ ಕರಿ ಗುಡ್ಡಿ ಇದ್ದದ ಜಗತ್ತು ನೋಡ್ತೈತಿ, ಜರ ಕಡ್ತದನ್ನ ಮುಚ್ಚಿಟ್ಕೊಂಡು ಅಂದ್ರ ನಿನ್ನ ಬಿಳಿ ಗುಡ್ಡಿ ಯಾವ ಕೆಲಸನೂ ಮಾಡಂಗಿಲ್ಲ.
ಹಾ ಹಾ. ಆ ಬಿಳಿ ಗುಡ್ಡಿ ಕೈ ಆಡ್ಸೋದಕತ್ತಾರ ಅವ್ರು ಹಿಂಗ.
ಹಂಗಲ್ಲ, ಆ ಕರಿ ಗುಡ್ಡಿ ಇರ್ಬೇಕಾದ್ರೆ ಬಿಳಿ ಗುಡ್ಡಿ ಇರ್ಲಾರ್ದ ಕೂತೈತನ ಅದ?
ಹಾ ಹಾ. ಆಯ್ತಿ.
ಅದ ಎದ್ರ ಮ್ಯಾಲ ಕೂತೈತೆ?
ಬಿಳಿ ಗುಡ್ಡಿ ಮೇಲ.
ಹೌದಲ್ಲ?
ಹಾ ಹಾ.
ಈ ಕಣ್ಣಿನೊಳಗೆ ಎರಡು ಭಾಗದ, ಒಂದು ಕರಿ ಗುಡ್ಡಿ ಐತಿ, ಒಂದು ಬಿಳಿ ಗುಡ್ಡಿ ಐತಿ.
ಹೌದೌದು.
ಪುರಾಣದೊಳಗ ಬರೆದಿಟ್ಟಾರ.
ಏನಂತ?
ಈ ಶರೀರ ಅಂತಕ್ಕಂಥದ್ದು ಒಂದು ಸೃಷ್ಟಿ ಆಗ್ಬೇಕಾರ ತಾಯಿ ತಂದೆ ಆಗಿರ್ತಕ್ಕಂಥವ್ರ ಮಿಲನ ಆಗಬೇಕು.
ಹಾ ಹಾ. ಹಾ.
ಏನಪ್ಪಾ ಅಂತ ಕೇಳಿದ, ತಂದೆ ಅಂಶದಿಂದ ಬಂದಿರತಕ್ಕಂಥವು ಇವು ಭಾಗದವು, ತಾಯಿದಿಂದ ಬಂದಿರತಕ್ಕಂಥವು ಕೆಲವೊಂದು ಭಾಗದವು ಅಂತೇಳಿ ಸ್ಕಾಂದ ಪುರಾಣದಾಗ ಬರೆದಿಟ್ಟಾರ.
ಅದಾವು. ಹೌದೌದೌದು.
ಯಾವ್ಯಾವ ಅಂತ ಕೇಳ್ರ, ಇವತ್ತು ನೋಡಿ ಶರೀರದೊಳಗೆ ಏನಪ್ಪಾ ಅಂತ ಕೇಳಿದ್ರ ಹಲ್ಲದಾವ.
ಯಾವ್ಯಾವ್ರಿಪ್ಪ? ಅಲ್ಲ.
ಹಲ್ಲ ಅಂತಕ್ಕಂಥವು ನಮ್ಮ ಅಪ್ಪನ ಅಂಶದಿಂದ ಬಂದವ.
ಹೌದು.
ಉಗುರದಾವು, ಉಗುರಂದ್ರ ಗಂಡ, ಹಲ್ಲಂದ್ರ ಗಂಡ, ಎಲಬಂದ್ರ ಗಂಡ.
ಗಂಡ. ಗಂಡ. ಹೌದು.
ಒಳಗಿರ್ತಕ್ಕಂಥ ಮಕ್ಕಳು ಹುಟ್ಟಬೇಕಾದ್ರೆ ವೀರ್ಯ ಅಂತಕ್ಕಂಥದ್ದು ಬೇಕು. ವೀರ್ಯ ಅಂದ್ರ ಗಂಡ, ಉಗುರಂದ್ರ ಗಂಡ, ಒಳಗಿರ್ತಕ್ಕಂಥ ಆತ್ಮ ಎನ್ನುವ ಪರಮಾತ್ಮ ಗಂಡ.
ಗಂಡ. ಗಂಡ. ಗಂಡ.
ಎಟ್ನಾಳ ಹುಡುಗಿಗೆ ಸುಲ್ತಾನ್ಪುರ ಹುಡುಗ ನಿಜವಾದ ಗಂಡ.
ಹೌದಾ?
ಇದ್ರಾಗ ಏನು ಉಳಿತು?
ಏನೈತಿ?
ರಕ್ತ, ಚರ್ಮ, ಮಾಂಸ ಅಟ್ಟಮಿಂದ ಉಳಿತು.
ಅಟ್ಟ ಉಳಿತ.
ನೋಡೋಣ, ನಾಗನೂರು ಊರಾಗ ಹೆಚ್ಚು ಮಾಡೋರು ಇದ್ರಪ್ಪ ಅಂತಂದ್ರ ನೀವು ಒಂದು ಹುಟ್ಟಿಸ್ಬೇಕಾದ್ರೂ ಆಯ್ತು, ಕಾಯ್ಬೇಕಾದ್ರೂ ಆತು, ಕೊಲ್ಲಬೇಕಾದ್ರೂ ಆತು, ಸೃಷ್ಟಿ ಸ್ಥಿತಿ ಲಯ ಆಗ್ಬೇಕಾರ ಮೂರು ಬೇಕ.
ಏನ್ ಮಾಡ್ಬೇಕು? ಹಾ. ಬೇಕಲ್ಲ.
ಇವತ್ತು ನೀವು ಎಷ್ಟು ಪ್ರಕೃತ ದೇವಿ ನಾಮ ಇಟ್ಕೊಂಡು ಹಾಡ್ಲಕ್ ಬಂದಿರಿ.
ಬಂದಾರ ಬಂದಾರ.
ನಾ ಕೇಳ್ತಾನ ನಿಮ್ಮನ, ನೀವು ಎಷ್ಟು ಮಂದಿದ ಹಾಡ್ಲಕತ್ತೀರಿ ನೋಡು, ಒಟ್ಟ ನಿಮ್ಮ ಶರೀರದೊಳಗ ನಮ್ಮ ಆತ್ಮನ ಅಂಶ ಇರಬಾರ್ದ, ನಮ್ಮ ಉಗುರಿನ ಅಂಶ ಇರಬಾರ್ದು, ಹಲ್ಲಿನ ಅಂಶ ಇರಬಾರ್ದು, ಎಲುಬಿನ ಅಂಶ ಇರಬಾರ್ದು.
ಏನಂತ? ಹಾ. ಇರಬಾರ್ದ. ಹೌದೌದು.
ಹೌದಲ್ಲ?
ಹಾ.
ಇದೆಲ್ಲ ಇರ್ಲಾರ್ದ ನಿಮಗೆ ಹೆಣ್ಣು ಬೆಳೆಸಲಾಕ ಬರ್ತೈತೇನು?
ಬರ್ತತಿ.
ನಾ ಬೇಕಾದ್ರೆ ಹೇಳ್ತಾನೆ ಕೇಳ, ನಿನ್ನ ಬಾಯಿಂದ ನೀನ ಹೇಳಕತ್ತಿ, ಆತ್ಮ ಅಂದ್ರ ಗಂಡ ಐತಿ, ಈ ಶರೀರ ಅಂದ್ರ ಹೆಣ್ಣೈತಿ ಅಂತ ಹೇಳಿದಿ.
ಹೆಂಗ? ಗಂಡೈತಿ. ಹಾ.
ಶರೀರದೊಳಗ ಹಲ್ಲ ಉಗುರಾಯ್ತು, ಎಲುಬಾಯ್ತು.
ಹಾ ಹಾ.
ಏನಪ್ಪಾ ಅಂತ ಕಣ್ಣಿನೊಳಗೆ ಎರಡು ಭಾಗದಾವು, ಕರಿಗುಡ್ಡಿ ಬಿಳಿ ಗುಡ್ಡಿ ಅಂತ ಹೇಳಿ.
ಹೌದೌದು.
ಕರಿಗುಡ್ಡಿ ಅಂದ್ರ ಹೆಣ್ಣ, ಬಿಳಿ ಗುಡ್ಡಿ ಅಂದ್ರ ಗಂಡ.
ಗಂಡ.
ಹೌದಲ್ಲ?
ಹಾ.
ಇದೆಲ್ಲ ಎಲ್ಲ ಬರ್ತಕ್ಕಂಥದ್ದು ಇರ್ಬೇಕಾದ್ರೆ ಇದು ಗಂಡಿನ ಅಂಶ ಐತಿ.
ಐತೈತಿ.
ಎಟ್ಟು ಎಲ್ಲ ತೆಗೆದಿಡು, ರಕ್ತ ಚರ್ಮ ಮಾಂಸ ಅಟ್ಟನಿ ಸರಿದೋಗಿ ಹಿಡ್ಕೊಂಡು ಹೆಣ್ಣು ಬೆಳೆಸ ಅಂದ್ರೆ ನೀನ್ ತಿಳಿದ ಬಿಡ್ತೈತಿ ನನಗ.
ಇಡು. ಬೆಳಸ ಗೊತ್ತಾಕತಿ.
ಹೊಟ್ಟೆ ಇಟ್ಟರಿಂದ ಎಷ್ಟು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ ನೀ ಹೇಳ.
ಹೌದಾ?
ನಿನ್ನ ಶರೀರ ಸಂಪರ್ಕ ಹೊಟ್ಟೆ ಇರ್ಲಾರ್ದೆ ಇವತ್ತು ನಾ ಆತ್ಮ ಬೆಳೆಸಿ ತೋರಿಸ್ತಾನ.
Don't touch me.
ನಿನ್ನ ಹೊಟ್ಟೆ ಸಂಪರ್ಕ ನಮಗ್ ಬೇಡ.
ಹೌದಾ?
ನೀನು ಮುಟ್ಟಂಗಿಲ್ಲ. ಯಾಕಂದ್ರೆ ಅಡಿಕೆ ಇವತ್ತು ಕೊರವಂಜಿ ದೇವಿ ಜಾತ್ರಾ ಕಮಿಟಿಯವ್ರು ಭಾಳ ವಿಚಾರ ಮಾಡ್ಯಾರ ಅವ್ರು.
ಹಾ ಏನ್ ಮಾಡ್ಯಾರು?
ಒಂದೇ ಟ್ರ್ಯಾಕ್ಟರ್ ಡಬ್ಬಿ ಇಟ್ರೆ ಎರಡು ಕುಡ್ಸಲಕ್ಕ ಹೋಗ್ತಾರೆ, ಯಾವ ಟ್ರ್ಯಾಕ್ಟರ್ ಡಬ್ಬಿ ಹೆಚ್ಚಾರ ಇಲ್ಲಿ.
ಅದ್ರದ್ದು ಅತ್ತ ಬೇರೆ, ಇದ್ರದ್ದು ಇತ್ತ ಬೇರೆ ಅಂತೇಳಿ.
ಹೌದಿಲ್ಲ?
ಹಾ ಹಾ.
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ಕೆಲವೊಂದು ಮಾತುಗಳು ನಮ್ಮ ಸರ್ಜೋಡಿ ಹಾಡುವಂತ ಕೆಲವದ್ರು ಹೇಳ್ರು.
ಏನ್ ಹೇಳ್ಯಾರು?
ಏನ್ ಹೇಳ್ತಾರೆ ಗೊತ್ತನ?
ಹಾ
ಇವತ್ತು ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನ ಅಂದ್ಕೂಲಿ, ಆ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಬೇಕಾದ್ರೆ ಪಾರ್ವತಿ ದೇವಿ ಪುತ್ರತ್ವವನ್ನು ಪಡ್ಕೊಂಡನು.
ಹಾ
ನೀ ನನ್ನ ಬೇಟ ಅದಿ ಅಂತ ಹೇಳಿ ಹಿಂದಿ ಒಳಗೆ ಹೇಳ್ತಾರ ಅವ್ರು.
ಹೌದೌದೌದು. ಹಾ, ಡುಕ್ರಕ ಬೇಟ ಆತ.
ನೋಡಪ್ಪ,
ಡುಕ್ರಕ ಬೇಟ.
ಹಂಗಲ್ಲ ಗುರುಗಳು ಎಷ್ಟು ಮುಗ್ದೈತಿ ನಿಮ್ಮದು PhD Hindi ಒಳಗೆ PhD ಮುಗ್ದಂಗೆ ಕಾಣ್ತೈತಿ ನಿಮ್ಮದ.
ಹಾ ಆ ನೋಡ್ಲ ಅವ್ರನ್ನ.
ಆ ಹಂಗಲ್ಲ, 18 ಪುರಾಣ ಬರಿಬೇಕಾದ್ರೆ ವೇದವ್ಯಾಸರು ಎಷ್ಟೋ ಪುಣ್ಯ ಕ್ಷೇತ್ರವನ್ನು ತಿರುಗಿ ತಿರುಗಿ ಕೊನೆಯದಾಗಿ ಕಾಶಿ ಕ್ಷೇತ್ರದೊಳಗೆ ಬಂದು ಕುಂತು 18 ಪುರಾಣವನ್ನು ರಚನೆ ಮಾಡ್ತಿದ್ರು.
ಹಾ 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 ಕುಲ್ತು ಹೌದೌದು.
18 ಪುರಾಣ ರಚನೆ ಮಾಡುವಕ್ಕಿಂತ ಮೊದಲ ವೇದವ್ಯಾಸರ ಮಹಾಭಾರತ ಬರೆದಿಟ್ಟಿದ್ರು.
ಬರ್ದ್ರಲ್ಲ,
ಮಹಾಭಾರತವನ್ನು ಬರೆದಿರ್ಕರೆ ವೇದವ್ಯಾಸರ ಮನಸ್ಸಿಗೆ ಆನಂದ ಸಿಗಲಿಲ್ಲ.
ಸಿಗಲಿಲ್ಲ ಸಿಗಲಿಲ್ಲ.
ಅವಾಗ ವೇದವ್ಯಾಸರಾಗಿರ್ತಕ್ಕಂಥ ವಿಚಾರ ಮಾಡ್ರು, ಮಹಾಭಾರತವನ್ನು ಬರೆದ ಕರೆ ನನ್ನ ಮನಸ್ಸಿಗೆ ಆನಂದ ಸಿಗಲಿಲ್ಲ, ಏನು 18 ಪುರಾಣವನ್ನು ರಚನೆ ಮಾಡ್ಬೇಕಂತ ತಿಳ್ಕೊಂಡು ಎಷ್ಟೋ ಪುಣ್ಯ ಕ್ಷೇತ್ರ ತಿರುಗೋದ ತಿರುಗೋದ ಎಲ್ಲಿ ಹೋದ್ರಪ್ಪ ಅಂತಂದ್ರೆ ಕಾಶಿ ಪಟ್ಟಣಕ್ಕೆ ಹೋದ್ರ.
ಏನ್ ಮಾಡ್ಯಾರು? ಹಾ ಏನ್ ಮಾಡ್ಯಾರು? ಬಂದಾರ ಬಂದಾರ.
ಕಾಶಿ ಪಟ್ಟಣದೊಳಗ ಕುಂತು 18 ಪುರಾಣವನ್ನು ವೇದವ್ಯಾಸರಾಗಿರ್ತಕ್ಕಂಥವ್ರು ರಚನೆ ಮಾಡ್ತಿದ್ರು.
ಹಾ ಹೌದಾ?
ಅವಾಗ ಹರಿ ಮತ್ತು ಹರ ಇಬ್ಬರಲ್ಲಿ ಭೇದ ಭಾವ ಮಾಡಿ ವೇದವ್ಯಾಸ 18 ಪುರಾಣ ಬರಿತಿದ್ದ.
ಹಾ ಹಾ
ಎರಡು ಕೈ ಮ್ಯಾಲಕ್ಕ ಮಾಡಿ ಹರಿ ಮತ್ತು ಹರ ಇವರಿಬ್ಬರು ಬ್ಯಾರೆ ಬ್ಯಾರೆ ಅಂತ ತಿಳ್ಕೊಂಡು ವೇದವ್ಯಾಸ 18 ಪುರಾಣ ರಚನೆ ಮಾಡ್ತಿದ್ದ.
ಏನ್ ಮಾಡಿದ? ಮಾಡಿದ.
ಅವಾಗ ವೇದವ್ಯಾಸರು ಎರಡೂ ಕೈ ಏನಪ್ಪಾ ಅಂತ ಕಟ್ಟಾಗಿ ಭೂಮಿ ಮೇಲೆ ಬಿದ್ದು ಒಳ್ಳೆ ವೇದವ್ಯಾಸ ಆಗಿರ್ತಕ್ಕಂಥವ್ರು ವಿಚಾರ ಮಾಡ್ರು.
ಹೌದಾ? ಏನ್ ಮಾಡ್ಯಾರು?
ಏನಪ್ಪಾ ಅಂತ ಹರಿ ಮತ್ತು ಹರ ಇವರಿಬ್ರು ಬ್ಯಾರೆ ಅಲ್ಲ, ಇವರಿಬ್ರು ಒಂದೇ ಅಂತ ತಿಳ್ಕೊಂಡು ಎರಡೂ ಕೈ ಮ್ಯಾಲಕ್ಕ ಮಾಡಿ ನಿಂತಾಗ ವೇದವ್ಯಾಸರ ಕಡದು ಬಿದ್ದಿರ್ತಕ್ಕಂಥ ಕೈಗಳ ಹೊಳ್ಳಿ ಮತ್ತೆ ಚಿಗತು ಬಂದಾವ.
ಆ ಇವ್ರಿಬ್ರು ಹಾ ಹಾ ಹೌದಾ?
ಹೌದಲ್ಲ?
ಹಾ
ವೇದವ್ಯಾಸರಾಗಿರ್ತಕ್ಕಂಥವ್ರು 18 ಪುರಾಣವನ್ನು ಏನಪ್ಪಾ ಅಂತ ಕೇಳಿದ್ರೆ ರಚನೆ ಮಾಡಿ ಇಟ್ಟಾರ ಸಿದ್ದಪ್ಪಣ್ಣ.
ಹೌದೌದು.
ಒಳ್ಳೇದು ಬರೆದಿಟ್ಟಾರು,
ಕೆಟ್ಟದ್ದು ಬರ್ದಿಟ್ಟಾರ.
ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ ಕೆಟ್ಟದನ್ನು ಬರೆದಿಟ್ಟಾರ.
ಹೌದಾ?
ನಮ್ಮ ಸರ್ಜೋಡಿ ಕೆಲವಂದ್ರ ನಮ್ಮನ್ನ ಏನ್ ಕೇಳತ್ತಾರ ಗೊತ್ತನ?
ಏನ್ ಕೇಳಂದಿ?
ಏ ಇವತ್ತ ಪಾರ್ವತಿಯ ಪುತ್ರತ್ವವನ್ನು ಪಡ್ಕೊಂಡಾನ ಗಣಪತಿ.
ಹಾ ಹಾ
ಆ ಗಣಪತಿ ಆಗಿರ್ತಕ್ಕಂಥ ಪಾರ್ವತಿ ದೇವಿ ಮೈಯಾಗಿನ ಮಣ್ಣ ತೆಗೆದು ಗೊಂಬೆ ತಯಾರು ಮಾಡ್ಯಾಳು.
ಮಾಡ್ಯಾರು,
ಅವ ಕುಮಾರ ಮಂಗಳಮುಖಿ ಅಂತಕ್ಕಂಥ ಹೆಸರಿಟ್ಟಾರು.
ಇಟ್ಟಾರು.
ಹೆಸರಿಟ್ಟು ಏನಪ್ಪಾ ಅಂತ ಕೇಳಿದ್ರ ಅವಾಗ ಜೀವಕಾಳ ತುಂಬಿ ಮಾನವರ ಶರೀರ ಇರ್ತಕ್ಕಂಥ ಶರೀರ ಯಾರ್ದಿತ್ತಂದ್ರ ಪಾರ್ವತ ದೇವಿ ಮೈಯಾಗಿನ ಮಣ್ಣು ತೆಗೆದು ಗೊಂಬೆ ಅಂತ ತಯಾರು ಮಾಡ್ಯಾಳ ನೋಡ.
ಹಾ ಹಾ ಯಾರ್ದು? ಹಾ ಹಾ
ಆ ಶರೀರ ಹೆಂಗಿತ್ತಪ್ಪ ಅಂತಂದ್ರ ಮಾನವರ ಶರೀರ ಇತ್ತು.
ಇತ್ತು.
ಮೊದಲ ಆನೆ ರುಂಡವನ್ನು ತಂದು ಹಚ್ಚಿಲ್ಲ.
ಹಚ್ಚಿಲ್ಲ ಹಚ್ಚಿಲ್ಲ.
ಹೌದಲ್ಲ?
ಹಾ
ಮಾನವರ ಶರೀರ ಇರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ ಒಂದು ಮಗನ ಸೃಷ್ಟಿ ಮಾಡ್ಯಾಳ ನಿಮ್ಮವ್ವ.
ಹೌದಾ?
ಕೈಯಾಗ ಒಂದು ಏನಪ್ಪಾ ಅಂತ ಕೇಳಿದ ಕೋಲವನ್ನ ಕೊಟ್ಟು ಮನಿ ಬಾಗಲವನ್ನ ಕಾಯ್ಲಾಕ ಚಳ ಕೊಲೆ ಪಾರ್ವತಿ ಒಳಗೆ ಜಳಕಕ್ಕೆ ಹೋಗ್ಯಾಳ.
ಹಾ ಹೋಗ್ಯಾಳ ಹೋಗ್ಯಾಳ.
ನೀವೆಲ್ಲ ಕತ್ತಿ ಹೇಳಿ ಹೋಗಿರಿ ಆಗಳೆ ಪಾಳ್ಯಕ.
ಹಾ, ಹೇಳ್ಯಾರಲ್ಲ ಕತ್ತಿ.
ಹೌದಲ್ಲ?
ಹಾ.
ಪಾರ್ವತಿ ಒಳಗ ಜಳಕ ಮಾಡ್ಲಕ್ಕ ಹೋಗ್ಯಾಳ.
ಹೋಗ್ಯಾಳು.
ಪರಮಾತ್ಮ ಆಗಿರ್ತಕ್ಕಂಥ ಬಂದ ನಮ್ಮವ್ ತಯಾರು ಮಾಡಿರ್ತಕ್ಕಂಥ ಮಗನ ರುಂಡ ಕಡ್ದ ಪರಮಾತ್ಮ ಅಂತ ಹೇಳ್ದಿ.
ಏನ್ ಮಾಡಿದ? ಹೇಳ್ಯಾರ ಹೇಳ್ಯಾರ.
ತಮ್ಮ ನಿಮ್ಮಸ್ತನ ಒಂದು ಮಾತು ಕೇಳ್ತಾನ ಇಲ್ಲಿ.
ಏನು ಕೇಳಂದ್ರಿ?
ಪಾರ್ವತಿ ದೇವಿ ತಯಾರು ಮಾಡಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರೆ ಮಗ ಹುಟ್ಟಿದ ಮೈಯಾಗಿನ ಮಣ್ಣ ತೆಗೆದ ಮಗ.
ಹಾ.
ಮಗ ಹುಟ್ಟಿದ್ದ. ಆದ್ರೂ ಪಾರ್ವತಿ ದೇವಿಯಿಂದ ಹುಟ್ಟಿರ್ತಕ್ಕಂಥ ಮಗ ಶಾಶ್ವತ ಉಳಿಲಿಲ್ಲ.
ಹೌದು.
ಪರಮಾತ್ಮ ಯಾವಾಗ ಆನೆ ರುಂಡ ತಂದವನ ಹಚ್ಚದ ನೋಡ, ಅವಾಗ ಆದ ಏನಪ್ಪಾ ಆ ಮಗನ ಕೀರ್ತಿ ಸೂರ್ಯ ಚಂದ್ರ ಇರೋ ತನಕ, ನೆಲವೊಂದು ಗಂಗೆ ಹರಿಯೋ ತನಕ, ಪಾರಂದ ಪೋರಿರೋ ತನಕ ಭೂಮಿ ಮೇಲೆ ಕೀರ್ತಿ ಉಳಿತ.
ಅವಾಗ ಅಜರಾಮರವಾಗಿ ಉಳ್ದೈತ್ ಉಳ್ದೈತ್ಲ.
33 ಕೋಟಿ ಎಲ್ಲಾ ದೇವನ ದೇವತೆಗಳಕ್ಕಿಂತ ಮೊದಲು ಅವನೇ ಪೂಜೆ ಆಗ್ಬೇಕಂತೇಳಿ ಪರಮಾತ್ಮ ವರ ಕೊಟ್ಟ.
ಹೌದು.
ಈಗ ಸದ್ಯಕ್ಕಾದ್ರೂ ಅದೇ ಗಣಪತಿ ಏನಪ್ಪಾ ಅಂತ ಪ್ರಥಮ ಪೂಜೆ ಆಗತೈತಿ.
ಆಕತಿ ಆಕತಿ.
ನಾ ಸರ್ಜೋಡಿ ಕಲಾವಂತರ ಕೇಳ್ತಾನ, ಪಾರ್ವತಿ ದೇವಿ ಮೈಯಾಗಿನ ಮಣ್ಣ ತೆಗೆದು ಗೊಂಬೆ ತಯಾರು ಮಾಡಿಲ್ಲ, ಮಗನ ತಯಾರು ಮಾಡಿಲ್ಲ.
ಏನಂತ? ಮಾಡಿಲ್ಲ, ಹಾ.
ನಿಮ್ಮವ ತಯಾರು ಮಾಡಿರ್ತಕ್ಕಂತ ಮಗನ ಕೀರ್ತಿ ಯಾಕೆ ಶಾಶ್ವತ ಉಳ್ಕೊಲಿಲ್ಲ?
ಉಳ್ಕೋಲಿಲ್ಲ.
ಯಾಕೆ ಉಳ್ಕೊಲಿಲ್ಲ?
ಹಾ.
ನಮ್ಮಪ್ಪ ಆನೆ ರುಂಡ ತಂದು ಹಚ್ಚಿದ್ರು ಸಹಿತ ಆ ಕೀರ್ತಿ ಭೂಮಿ ಮೇಲೆ ಸೂರ್ಯ ಚಂದ್ರ ಉಳಿಯೋ ತನಕ ಉಳಿತು.
ಸಹಿತ ಹಾ ಹಾ.
ಸೂರ್ಯ ಚಂದ್ರ ಇರೋ ತನಕ ಆ ಕೀರ್ತಿ ಉಳಿತು.
ಉಳಿತತಿ.
ನಿಮ್ಮವ್ವ ಯಾಕೆ ಉಳಿಲಿಲ್ಲ? ನಮ್ಮ ಅಪ್ಪಂದ ಯಾಕೆ ಶಾಶ್ವತ ಉಳಿತು?
ಮುಂದಿನ ಸಂಧಿಗೆ ಬಂದು ಹೇಳ್ತಾರ ಅವರು.
ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತಾನೆ ಕೇಳ್ರಿ.
ಏನಂತ?
ನಿಮ್ಮ ದೇವಿ ಏನೇ ಸೃಷ್ಟಿ ಮಾಡಿದ್ರು ಸಹಿತ ಭೂಮಿ ಮೇಲೆ ಉಳಿದಿಲ್ಲ.
ಹಾ ಹಾ.
ಶಾಶ್ವತವಾಗಿ ಉಳಿದದ್ದು ನಮ್ಮ ಅಪ್ಪ ಪರಮಾತ್ಮ ಸೃಷ್ಟಿ ಮಾಡಿದ ಮಾತ್ರ ಭೂಮಿ ಮೇಲೆ ಉಳಿದೈತಿ.
ಹೌದಾ?
ನಿಮ್ಮ ದೇವಿದಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ಯಾವುದು ಉಳಿದಿಲ್ಲ.
ಅಜರಾಮರವಾಗಿ ಉಳಿದಿಲ್ಲ.
ಮೈಯಾಗಿನ ಮಣ್ಣು ತಕ್ಕೊಂಡು ನಿಮ್ಮವು ಗಣಪತಿ ತಯಾರು ಮಾಡಿಲ್ಲ, ಯಾರು ಕುಮಾರನ ತಯಾರು ಮಾಡಿಲ್ಲ.
ಹಾ.
ಅದೇ ಕುಮಾರ ಭೂಮಿ ಮೇಲೆ 33 ಕೋಟಿ ದೇವಾನ ದೇವತೆಗಳಿಗಿಂತ ಮೊದಲು ಪೂಜೆ ಆಗ್ಬೇಕಾಗಿತ್ತ.
ಹೌದಾ?
ಆದ್ರ ಆಗಿಲ್ಲ.
ಹಾ.
ಯಾವಾಗ ನಮ್ಮ ಅಪ್ಪ ಐರಾವತ್ ಅಂತಕ್ಕಂಥ ಗಂಡ ನೀರು ಉಂಡ ಕಡ್ಕೊಂಡು ಬಂತಂದ ಚಂದ ನೋಡು, ಅವಾಗಿ ಭೂಮಿ ಮ್ಯಾಲ ಅದೇ ಮಗನ ಕೀರ್ತಿ ಉಳಿದತ್ ಕರೆ.
ಅವಾಗಿದ್ದ ಹಾ ಹಾ.
ನಿಮ್ಮವ್ವ ತಯಾರು ಮಾಡಿರ್ತಕ್ಕಂಥ ಮಗನ ಕೀರ್ತಿ ಭೂಮಿ ಮೇಲೆ ಯಾಕೆ ಉಳಿಲಿಲ್ಲ?
ಹೌದೌದು.
ಹೌದಲ್ಲ?
ಹಾ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ಇದನ್ನ ಸವಿಸ್ತಾರವಾಗಿ ತಕ್ಕೊಂಡು ಕೂಡಿರ್ತಕ್ಕಂಥ ದೈವಕ್ಕ ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಅವ್ರ ಬಲ್ಲೆ ಕೆಟ್ಟು ಅವನ ಮಾತು ಹೇಳಿದ್ರ ಅವರು.
ಹೇಳ್ತಾರ. ಎಷ್ಟು ಏನಂತ?
ಬೆಂಕಿ ಒಳಗ ಏನಪ್ಪಾ ಅಂತ ಕೇಳಿದ್ರ ಮೂರ್ ತರ ಬೆಂಕಿ ಅದಾವ, ನಿಂಗೆ ಎಷ್ಟೋ ತರ ಬೆಂಕಿ ಅದಾವ ಅಂತ ನಮ್ಮ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಮಾತು ಹೇಳಿದ್ರು.
ಹಾ. ಹೇಳ್ಯಾರ ಹೇಳ್ಯಾರಲ್ಲ.
ನೀ ಅಂತೂ ನಿದ್ದೆ ಮಾಡತ್ತೆ, ನಿನಗಂತೂ ಕೂಣಿಲ್ಲ.
ಏ ನನಗಂತೂ ಪಕ್ಕ ಗೊತ್ತಿಲ್ಲ ಅದು.
ಹಾ, ಹೌದಲ್ಲ?
ಹಾ.
ಯಾಕಂತ ಕೇಳಿದ ಗುರುಗಳಿಗೆ ಹೇಳುದೈತಿ, ಬೆಂಕಿ ಒಳಗ ಮೂರ್ ತರ ಅಲ್ರಿ ಗುರುಗಳ.
ಏನಂತ? ಹಾ ಹಾ.
ಎಷ್ಟ?
ಎರಡ್ ತರ.
ಮೂರ್ ತರ ಅಲ್ಲ, ಬೆಂಕಿ ಒಳಗ ಏನಪ್ಪಾ ಅಂತ ಕೇಳಿದ್ರೆ ಬೆಂಕಿ 5 ತರ ಅದಾವ.
ಮತ್ತೆ ಎರಡ್ ತರ ಅದಾವು. ಹಾ.
ಗಾಳಿ ಒಳಗ ಗಾಳಿ 5 ತರ ಅದಾವ.
ಹೌದೌದು.
ನೀರಿನ್ಯಾಗ ನೀರ್ 5 ತರ ಅದಾವ.
ಹಾ ಹಾ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ 5 ತರ 5 ಬೆಂಕಿ ಹೆಸರೇನ, ಐದು ನೀರಿನ ಹೆಸರೇನ?
ಹಾ. ಹೌದೌದು.
ಐದು ಗಾಳಿ ಹೆಸರೇನ ಗೊತ್ತಿತ್ತು ಹೇಳ್ರಿ.
ಇಲ್ಲಂದ್ರ ಚುಟ್ಕ ಮಾವ ಅಲ್ರಿ.
ಇಲ್ಲಕ್ಕ ಹೊಯ್ ನಾನು ಕೇಳ್ರಿ. ಹೌದಲ್ಲ? ಯಾಕಂತ ಕೇಳಿದ್ರ ಒಂದೇ ಬೆಂಕಿ ಐತಿ ಅಗ್ನಿದೇವ. ಅಗ್ನಿದೇವ ಏನಪ್ಪಾ ಅಂತ ಕೇಳಿದ್ರ ಆ ಬೆಂಕಿ ಒಳಗ ಐದು ತರ ಬೆಂಕಿ ಅದಾವ.
ಅದಾವ್.
ಆದ್ರ ಅದ ಬೆಂಕಿಗೆ ಅಗ್ನಿಗೆ ಎಟ್ಟ ನಾಲಿಗೆ ಅದಾವ ಅಂತ ಕೇಳಿದ್ರ ಏಳು ನಾಲಿಗೆ ಅದಾವು.
ಏನಾಗೈತಿ? ಏಳು.
ಎಟ್ಟ?
ಏಳು ಏಳು.
ಮನುಷ್ಯರಿಗೆ ಒಂದ ನಾಲಿಗೆ ಐತಿ. ನಮ್ಮ ಅಗ್ನಿ ದೇವಗ ಏಳು ನಾಲಿಗೆ ಅದಾವು.
ಹೌದಾ?
ಗೊತ್ತಿತ್ತು ಹೇಳ್ರಿ. ಏಳು ನಾಲಿಗೆ ಹೆಸರು ಇಲ್ಲ ಅಂದ್ರೆ ನನ್ನ ಕೇಳ್ರಿ, ನಮ್ಮ ಅಪ್ಪ ನಿತ್ಯಾಸ ನಿಮಗೇನ್ ಗೊತ್ತೈತಿ?
ಹೌದೌದು.
ಏನಾರ ಬಂದು ಹೇಳಕ್ ಹೋಗ್ಬ್ಯಾಡ್ರಿ ಮಂಡ.
ಹಾ ಹಾ ಮನುಷ್ಯರಿಗೆ ಒಂದ್ ನಾಲಿಗೆ ಐತಿ, ಹುಡುಕ ಎರಡು ನಾಲಿಗೆದಾವು, ನಿಮ್ಮ ಇವ್ ಯಾರವ ಅವಾಗ ಏಳದವು ನಾಲಿಗೆ.
ಹೌದಲ್ಲ? ಆ?
ಏಳು.
ಏಳು ನಾಲಿಗೆ ಅದಾವು.
ಚಲೋ ಆತ್ ಹೋಗತ್.
ಹೌದಲ್ಲ?
ಹಾ ಹಾ.
ಅದಕ್ಕಾಗಿ ಏಳು ನಾಲಿಗೆ ಬರ್ಬೇಕಾದ್ರೆ ಏನ ಕಾರಣ? ಏಳು ನಾಲಿಗೆ ಹೆಸರೇನ? ಅಗ್ನಿ ದೇವಗ ಏಳ ನಾಲಿಗೆ ಯಾಕೆ ಬಂದು?
ಹೌದೌದು.
ನೀರಿನೊಳಗ ಐದು ತರ ನೀರ, ಬೆಂಕಿ ಒಳಗ ಐದು ತರ ಬೆಂಕಿ,
ಗಾಳಿ ಒಳಗ ಐದು ತರ ಗಾಳಿ,
ಗಾಳಿ ಒಳಗ ಐದು ತರ ಗಾಳಿ ಯಾವ್ಯಾವ?
ಹೌದೌದು.
ಮಾತು ಬಾಳ ವಜ್ಜಾಗೋದು ಬೇಡ. ಮುಂದಿನ ಪಳಕ್ಕೆ ಹೇಳ್ರಿ ಹೇಳಿ.
ಇಲ್ಲಂದ್ರ ಹೊಳ್ಳ ನಮ್ಮನ್ನ ಕೇಳ್ರಿ.
ಹೇಳಲಿಲ್ಲಪ್ಪ ಅಂತಂದ್ರೆ ಯಾವ್ಯಾವ ಅದಾವು, ಅವು ಎತ್ತರ ಹೆಸರು ಏನೇನದಾವು ಅಂತಕ್ಕಂಥ ಮುಂದಿನ ಪಳಕ್ಕೆ ಹೇಳೋಣ ಅಂತಕ್ಕಂಥ ಮಾತು ಹೇಳಿ.
ಹಾ, ಹಾ. ಹೇಳಿ.
ಬಾಳಟ್ಟ ಹಾಡುವಂತ ಅವಶ್ಯಕತೆ ಇಲ್ಲ, ಮಾತನಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಮಿಟಿ ಅವ್ರು ಹೇಳಕತ್ತಾರು, ಬಾಳ ಮಾತಾಗಬಾರ್ದು ಅಂತಕ್ಕಂಥ ಮಾತು ಹೇಳಕತ್ತಾರ.
ಹೌದೌದು. ಹಾ, ಹಾ.
ಎಷ್ಟು ವಿಷಯ ಅಟ್ಟೆ ಮಾತಾಡ್ಕೊಂಡು ಇವತ್ತು ಪಾಳೆ ಮುಗಿಸಿ ಸರ್ಜೋಡಿ ಕಲಾವಂತರು ಕೊಡೋಣ ಅಂತಕ್ಕಂಥ ಮಾತು ಹೇಳಿ ಒಂದ್ ಎಡೆ ಎರಡು ಸತ್ಯ ಸುಂದರವನ್ನ ಹಾಡಿ ಚಾನ್ಸ್ ಕೊಡೋಣ.
ಹೇಳಿ. ಸರ್ದೋಡಿ ಕಲಾವಂತರಿಗೆ